ಇದೇ ತಿಂಗಳ ಏಪ್ರಿಲ್ 10, 11, 13, 14ರಂದು ದೂದಾ ಪೀರ ಮಹಾತ್ಮರ 136ನೇ ಗಂಧ ಉರುಸು ವಾಜ ಬಯಾನ ಕವಾಲಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಇತಿಹಾಸ ಪ್ರಸಿದ್ಧವಾದ ಶ್ರೀ ದೂದಾ ಪೀರ ಮಹಾತ್ಮರ 136ನೇ ಉರುಸು ಮುಬಾರಕ್ ಕಾರ್ಯಕ್ರಮವು ಇದೇ ತಿಂಗಳ ದಿನಾಂಕ ಏಪ್ರಿಲ್ 10, 11, 13, 14ರಂದು ನಡೆಯಲಿದ್ದು, ಕಾರ್ಯಕ್ರಮ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ದರ್ಗಾ ಕಮಿಟಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಅಂಜುಮನ್ ಕಮಿಟಿ ಅಧ್ಯಕ್ಷರು, ಸದಸ್ಯರು ಹಾಗೂ ಬಂಡೆ ಲಂಕಾಪಂತಿ ಛೋಟಾ ಲಂಕಾಪತಿ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರು ಮಾತನಾಡಿದರು. ಈ ಸಮಯದಲ್ಲಿ ಎಲ್ಲ ಮುಸ್ಲಿಂ ಕಮಿಟಿಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
ಸೇವಾ ಮಾಡೋದು ಎಲ್ಲ ಜವಾಬ್ದಾರಿ ಲಕ್ಷ್ಮೇಶ್ವರ ಜನರ ಮೇಲೆ ಐತಿ. ನಾವು ಎಲ್ಲ ಕಾರ್ಯಕ್ರಮ ಕಮಿಟಿಯವರು ಸೇರಿ ಅದು ಎಲ್ಲಾನು ನಾವು ಏನು ಸಾಧ್ಯ ಐತಿ, ಯಾವುದೂ ತೊಂದರೆ ಆಗ್ಲಾರ್ದಂಗೆ ಅವ್ರಿಗೆ ನಾವು ಸಹಕಾರ ಕೊಡ್ಕೊಂತ ಬಂದ ಭಕ್ತಾದಿಗಳಿಗೆ ತೊಂದರೆ ಆಗ್ಲಾರ್ದಂಗೆ ನಾವು ಎಲ್ಲ ನೋಡ್ಕೊಂತೇವೆ ಅಂತ ಹೇಳಿ ಭರವಸೆ ಕೊಡುತ್ತಾ, ಮತ್ತೊಮ್ಮೆ ಲಕ್ಷ್ಮೇಶ್ವರದ ಮಹಾಜನತೆಗೆ, ಎಲ್ಲ ಸಮಾಜದ ಜನತೆಗೆ ಅಂಜುಮನ್ ವತಿಯಿಂದ ತಮ್ಮಲ್ಲಿ ಎಲ್ಲರಿಗೂ ಸಹಕಾರ ಕೋರುತ್ತಾ ಈ ಉರುಸನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವು ಅಂಜುಮನ್ ಪರವಾಗಿ, ಎಲ್ಲ ಕಮಿಟಿಯ ಪರವಾಗಿ, ಎಲ್ಲ ಮುಸ್ಲಿಂ ಸಮಾಜ ಶುಭಾಶಯ ಕೋರುತ್ತಾ ನನ್ನ ಎರಡು ಮಾತು. ನಮಸ್ಕಾರ.
फिर भी मैं आज के इस मुबारक मौके पर ये कहना ज़रूरी समझता हूँ, जो लोग यहाँ पर उर्स के मौके पर आ रहे हैं, लगभग 4 दिन का ये जो प्रोग्राम है, 4 दिन के प्रोग्राम में कम से कम लाखों लोग यहाँ आने का अंदेशा है, क्योंकि इस बार स्कूल की छुट्टी रहने की वजह से बहुत सारे लोग बच्चों को ले लेकर इस उर्स पे आने का अंदेशा है। मैं ख़ास करके हमारे कमेटी वाले, हमारे गांव वाले, हम लोगों की जिम्मेदारी बनती है कि आए हुए लोगों को किसी भी तरह की तकलीफ ना होने पाए। इस वजह से हम सब मिलकर, पूरे गांव के लोग मिलकर, हर तरह के जमात वालों मिलकर ये बड़ी जिम्मेदारी, अपनी जिम्मेदारी समझकर यहाँ पर।
ಹಜರತ್ ಸೈಯದ್ ಸುಲೈಮಾನ್ ಬಾಷಾ ಖಾದರಿ ಕುತುಬ್ ಮೀರಾ ದರ್ಗಾಕ್ಕೆ ಸುಮಾರು 7 ರಾಜ್ಯಗಳಿಂದ ಹಾಗೂ ಅನೇಕ ಸುತ್ತಮುತ್ತಲಿಂದ ಸಾವಿರಾರು ಭಕ್ತರು ಆಗಮಿಸಿದ್ದಾರೆ. ಪ್ರತಿ ವರ್ಷದಂತೆಯೂ ಇವು ಕೂಡ 136ನೆಯ ಉರುಸಿನ ಆಚರಣೆಯನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಈ ಉರುಸಿನ ನಿಮಿತ್ತ ಈ ವರ್ಷದ ನಾವು ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಪೂರ್ವಭಾವಿಯಾಗಿ ಕಮಿಟಿ ಎಲ್ಲ ರೀತಿಯಿಂದ ತಯಾರಿ ಮಾಡಲಾಗಿದೆ.
ಬಂದಂಥ ಭಕ್ತಾದಿಗಳಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯ, ವಸತಿ, ಆರೋಗ್ಯ, ಸ್ವಚ್ಛತೆ ಎಲ್ಲ ರೀತಿಯಿಂದ ಸೂಕ್ಷ್ಮವಾಗಿ ಗಮನಿಸಿ ಕಮಿಟಿಯು ಪ್ರತಿಯೊಂದು ಹಂತ ಹಂತವಾಗಿ ಅದನ್ನು ನಾವು ಸೂಕ್ಷ್ಮವಾಗಿ ನಿಭಾಯಿಸುವಂಥ ಎಲ್ಲ ರೀತಿಯಿಂದ ರೂಪುರೇಷೆಗಳನ್ನು ನಾವು ಹಮ್ಮಿಕೊಂಡಿವಿ. ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಓದಿ ಮಾಹಿತಿ ಕೊಡೋದಂದರೆ, ಈ ಒಂದು 4 ದಿವಸ ನಮ್ಮದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 10-4-2025 ಗುರುವಾರ ದಿವಸ ಗಂಧ ಇರುತ್ತದೆ. ಈ ಗಂಧದ ಕಾರ್ಯಕ್ರಮವು ಪ್ರತಿಯೊಂದು ಕಾರ್ಯಕ್ರಮವು ರಾತ್ರಿ ಜರುಗುತ್ತದೆ. ರಾತ್ರಿ ಸುಮಾರು 7 ಗಂಟೆಯಿಂದ 12 ಅಥವಾ 1 ಗಂಟೆವರೆಗೂ ಗಂಧದ ಒಂದು ಮೆರವಣಿಗೆಯನ್ನು ಖಾದರ್ ಬಾಷಾ ದರ್ಗಾ ಅಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆಯವರೆಗೂ ಹೋಗಿ ಮತ್ತು ಮರಳಿ ದರ್ಗಾಕ್ಕೆ ಬರುತ್ತದೆ. ಅಲ್ಲಿ ನಾವು ರಾತ್ರಿ ಎಲ್ಲರೂ ನಮ್ಮ ಊರಿನ ಎಲ್ಲ ಹಾಜಿಗಳು, ಮೌಲ್ವಿಗಳು ಹಾಗೂ ಸದ್ಭಕ್ತರು ಎಲ್ಲರೂ ಸೇರಿ, ಕಮಿಟಿಯ ಆದಿಯಾಗಿ ಎಲ್ಲರೂ ಸೇರಿ ನಾವು ಗಂಧವನ್ನು ನೆರವೇರಿಸುತ್ತೇವೆ. ಗಂಧದ ನಂತರ ಮಾರನೇ ದಿವಸ 11-4-2025 ಶುಕ್ರವಾರ ದಿವಸ ಗಲೇಫ್ ಕಾರ್ಯಕ್ರಮ ಇರ್ತದೆ. ಅಂದರೆ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯನ್ನು ಹಾದು ರಾತ್ರಿ 9 ಗಂಟೆಯಿಂದ ಪ್ರಾರಂಭವಾಗಿ ಬೆಳಿಗ್ಗೆ 6, 6:30, 6:30 ತನಕ ಬಂದು ಮರಳಿ ದರ್ಗಾಕ್ಕೆ ಬಂದು ಬೆಳಿಗ್ಗೆ ಗದ್ದಿಗೆಯ ಮೇಲೆ ಗಲೇಫನ್ನು ನಿರ್ವಹಿಸುವ ಮೂಲಕ ಆ ಒಂದು ಉರುಸಿನ ಕಾರ್ಯಕ್ರಮವನ್ನು ನಾವು ಪೂರ್ಣಗೊಳಿಸ್ತೇವೆ. ಅದೇ ರೀತಿ 13ಕ್ಕೆ 13-4-2025ರಂದು ವಾಜ್ ಬಯಾನ್ ಇರುತ್ತದೆ. ವಾಜ್ ಬಯಾನದಲ್ಲಿ ಭಾಗವಹಿಸುವವರು ನಮ್ಮ ಧಾರ್ಮಿಕ ಪ್ರವಚನ ಹೇಳುವವರು ಹಾಫೀಜ್.